Welcome back to Kannada I A S Academy. ಸ್ನೇಹಿತರೆ, ಕನ್ನಡ I A S ಅಕಾಡೆಮಿಗೆ ಯಾರು ಮೊದಲ ಬಾರಿಗೆ ಬಂದಿರಿ, ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ರಿ, ಇನ್ ಫ್ಯೂಚರ್ ಒಳಗೆ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ. ಸ್ನೇಹಿತರೆ, ಇವತ್ತೇನು ನೋಡೋಣ ಅಂದ್ರೆ ಸೆಕೆಂಡ್ ಪಿ ಯು ಸಿಯಲ್ಲಿರ್ತಕ್ಕಂಥ ಎಂಬತ್ತು ಇಂಟು ಎಂಬತ್ತು ಅಂದರೆ ಎಂಬತ್ತಕ್ಕೆ ಎಂಬತ್ತು ತೆಗೆದುಕೊಳ್ಳುವ ಸರಣಿ ಅಥವಾ ಸಿರೀಸ್ ಏನು ನಡೆದಿದೆ ಅದರ ಮೂರನೇ ವಿಡಿಯೋ ಅಥವಾ ಎರಡನೇ ವಿಡಿಯೋ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಯಾರ ಮೊದಲನೇ ಚಾಪ್ಟರ್ದ ವಿಡಿಯೋ ನೋಡಿಲ್ಲ, ಚೆನ್ನಾಗಿ ನೋಡ್ಕೊಂಬರ್ರಿ. ಯಾಕಂದ್ರೆ ಮೊದಲನೇ chapter is very very important. ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ ಒಳಗೆ ಎಷ್ಟು ಮಾರ್ಕ್ಸ್ ಬರ್ತಾವ ಅಂತಂದ್ರೆ ಒಂದು ಹತ್ತು ಮಾರ್ಕ್ಸ್ಗಳು ಮೊದಲೇ ಚಾಪ್ಟರ್ ಅಂತ ಬರ್ತಾವೆ. ಅದರಿಂದ ಸರಿಯಾಗಿ ನೋಡಿ ಇಟ್ಕೊಳ್ರಿ. ಸ್ನೇಹಿತರೆ, ಇವತ್ತು ಎರಡನೇ ಚಾಪ್ಟರ್ನ ಔದಾಸೀನ್ಯ ನಕ್ಷೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ ಅಂತ ನಿಮ್ಮ ಕ್ವಶನ್ ಐತಿ. ಔದಾಸೀನ್ಯ ನಕ್ಷೆ ವೆರಿ ವೆರಿ ಇಂಪಾರ್ಟೆಂಟ್. ಔದಾಸೀನ್ಯ ನಕ್ಷೆ ಮತ್ತು ರೇಖೆಗಳು ಅಂತ ಬರ್ತಾವೆ. ಎರಡೂ ನಿಮಗೆ ಕನ್ಫ್ಯೂಷನ್ ಬಿಡಿಸ್ತಾವೆ. ಸ್ವಲ್ಪ ನೋಡಿ ಇಟ್ಕೊಂಡಾದಲ್ಲಿ ಯಶಸ್ವಿ ಅಂಕಗಳನ್ನು ನೀವು ಪಡ್ಕೋಬೋದು. ಹಾಗಾದ್ರೆ ನೋಡೋಣ. ಔದಾಸೀನ್ಯ ನಕ್ಷೆ ವಿವಿಧ ಮಟ್ಟದ ತೃಪ್ತಿಯನ್ನು ವ್ಯಕ್ತಪಡಿಸುವ ಎರಡು ಅಥವಾ ಅದಕ್ಕಿಂತಲೂ ಹೆಚ್ಚು ಔದಾಸೀನ್ಯ ರೇಖೆಗಳನ್ನು ಒಳಗೊಂಡಿರುವ ಒಂದು ಸಮೂಹ. ಏನೈತ್ರಿ? ಎರಡು ವಿವಿಧ ಮಟ್ಟದ ತೃಪ್ತಿಯನ್ನು ನೀಡುವ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಔದಾಸೀನ್ಯ ರೇಖೆಗಳು. ಸರ ಎರಡ ರೇಖೆ ಇರ್ಬೋದು ಅಥವಾ ಅದಕ್ಕಿಂತ ಹೆಚ್ಚು ರೇಖೆಗಳಿರ್ಬೋದು. ವಿವಿಧ ಮಟ್ಟದ ತೃಪ್ತಿಯನ್ನು ನೀಡುತ್ತಿರಬೇಕದು. ಇಲ್ಲಿ ಇಲ್ಲಿ ಹತ್ತು ಪರ್ಸೆಂಟ್ ನೀಡ್ತದ, ಇಲ್ಲಿ ಟ್ವೆಂಟಿ ಪರ್ಸೆಂಟು ತರ್ಟಿ ಪರ್ಸೆಂಟು ತೃಪ್ತಿ ನೀಡ್ತದೆ. ಆದ್ದರಿಂದ ಏನು ನೋಡ್ರಿ, ವಿವಿಧ ಮಟ್ಟದ ತೃಪ್ತಿಯನ್ನು ನೀಡುವ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಔದಾಸೀನ್ಯ ರೇಖೆಗಳ ಒಂದು ಸಮೂಹ. ಇದೊಂದು ಸಮೂಹವನ್ನು ಏನಂತ ಕರೀತಾರ ಸರ್? ಇಲ್ಲಿ ಐತಿ ನೋಡ್ರಿ ಸರ್, ಬದ್ಧ ಶಿರಿ ನಾನು ನಿಮ್ಗೆ ಹೇಳ್ತೇನೆ ರೀ. ಔದಾಸೀನ್ಯ ವಕ್ರ ರೇಖೆ, ಸಾರಿ, ಔದಾಸೀನ್ಯ ನಕ್ಷೆ ಏನೈತಿ, ಅನೇಕ ಔದಾಸೀನ್ಯ ರೇಖೆಗಳ ಒಂದು ಕುಟುಂಬ ಆಗೈತಿ ಒಳಗೊಂಡಿರ್ತದೆ. ಯಾವುದೇ ಒಂದು ಔದಾಸೀನ್ಯ ರೇಖೆ ಮೇಲೆ ಎರಡು ಸರಕುಗಳ ವಿವಿಧ ಸಂಯೋಜನೆ ಲಭ್ಯವಾಗುವ ತೃಪ್ತಿ ಒಂದೇ ಪ್ರಮಾಣದ ಇರ್ತದೆ. ಅದರ ಬೇರೆ ಬೇರೆ ಔದಾಸೀನ್ಯ ರೇಖೆಗಳ ಮೇಲಿರುವ ಸಂಯೋಜನೆಗಳ ತೃಪ್ತಿ ಅದು ಬೇರೆ ಬೇರೆ ಆಗಿರ್ತದೆ. ಬಲಕ್ಕೆ ಮೇಲ್ಭಾಗದಲ್ಲಿರುವ ಔದಾಸೀನ್ಯ ರೇಖೆ ಮೇಲಿರುವ ಸಂಯೋಜನೆ, ಎಡಭಾಗಕ್ಕೆ ಕೆಳಭಾಗದ ಔದಾಸೀನ್ಯ ರೇಖೆ ಮೇಲಿರುವ ಸಂಯೋಜನೆ ಬೇರೆ ಬೇರೆ ಅದಕ್ಕೆ ಇರ್ತದೆ. ಬಲಕ್ಕೆ ಏನಿರ್ತದೆ ಅದು ಹೆಚ್ಚಿರ್ತದೆ ಸರ್. ಈ ಸೈಡ್ ಏನಿರ್ತದೆ ಇಲ್ಲಿ ಇಲ್ಲಿ ಹೆಚ್ಚಿರೋದ್ರು ಕೆಳಗಿಂದ ಕಡಿಮೆ, ಕೆಳಗಿಂದ ಹೆಚ್ಚು. ಇಷ್ಟು ನೀವು ಬರಿಬೇಕಾದ ಎಕ್ಸ್ಪ್ಲನೇಷನ್. ಇಲ್ಲಿ ಏನೈತಿ ರೇಖೆ ಐತೆ ಸರ್. ಹ್ಞೂ ಇದು ಹಿಂಗೆ ಏನು ನೀವು ಮ್ಯಾಲೆ ತೊಗೊಂಡು ಹೋದಂಗೆ ಹೋದಂಗೆ ಏನಾಗ್ತದೆ, ಇಲ್ಲಿ ಬರೋ ಸಿಗುವ ತೃಪ್ತಿ ಏನಾಗ್ತದೆ, ಹೆಚ್ಚಾಕೋತ ಹೋಗ್ತದೆ. ಇಷ್ಟು ನಿಮ್ಮ ಗಮನಕ್ಕಿರಬೇಕು. ಈ ರೇಖಾಚಿತ್ರ ನೀವು ಕಂಪಲ್ಸರಿಯಾಗಿ ತೆಗೆಯಲೇಬೇಕು. ಕಂಪಲ್ಸರಿ ಹ್ಞೂ ತೆಗೆದ್ರೆ ಮಾತ್ರ ನಿಮಗೆ ಮಾರ್ಕ್ ಸಿಗ್ತಾವ, ಇಲ್ಲ ಮಾರ್ಕ್ ಸಿಗಂಗಿಲ್ಲ. ಸರಿಯಾಗಿ ನೋಡಿಟ್ಕೊಳ್ರಿ. ಇಲ್ಲಿ ಮಾವಿನ ಹಣ್ಣು ಓ I O X ಮೇಲೆ ಬಾಳೆಹಣ್ಣುಗಳು, ಓ ಐ ಮೇಲೆ ಮಾವಿನ ಹಣ್ಣುಗಳನ್ನು ಹಾಕ್ಯಾರ. I C one, I C two, I C three, I C four, I C five ಹೇಳಾರ್ದು ಹೇಳ್ರಿ ನಡಿತೈತಿ. ಹಾಂ, ಈ ಕಡೆ ಮಾರ್ಕ್ ಮಾಡ್ರೆ ಅಂದ್ರೆ ಎತ್ತರದ ಈ ಕಡೆ ಮುಂದೆ ಹೋದಂಗೆ ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ನೀಡ್ತದೆ. ಇದು I C one ಮೇಲೆ ಬೇರೆ ತೃಪ್ತಿ ಕೊಡುತ್ತೆ, I C two ಮೇಲೆ ಬೇರೆ, I C three ಮೇಲೆ ಬೇರೆ, I C four ಮೇಲೆ ಬೇರೆ. ಈ ರೀತಿಯಾಗಿ ಬೇರೆ ಬೇರೆ ಮಟ್ಟದ ತೃಪ್ತಿ ನಿಮ್ಗೆ ಸಿಗ್ತದ. ಇಲ್ಲಿ ನೋಡ್ರಿ, ಎಕ್ಸ್ ರೇಖೆ ಮೇಲೆ ಬಾಳೆಹಣ್ಣು, ವೈ ರೇಖೆ ಮೇಲೆ ಮಾವಿನ ಹಣ್ಣು, I C one, I C two, I C three ಎಂಬ ನಾಲ್ಕು ಔದಾಸೀನ್ಯ ರೇಖೆಗಳಿದ ಬಲಭಾಗಕ್ಕೆ ಮೇಲಿರುವ ಔದಾಸೀನ್ಯ ರೇಖೆಗಳು ಬಿಂದುಗಳಿಂದ ಸಿಗುವ ತೃಪ್ತಿ ಅಧಿಕವಾಗಿರುತ್ತದೆ.
ಅದು ಉದರಿಂದ ಏನಾಗ್ತದೆ, ಕೆಳಗಿನ ಕೆಳಗಿನ ಔದಾಸೀನ್ಯ ವಕ್ರರೇಖೆಗಳ ಸಂಯೋಜನೆ ಎತ್ತರದ ಔದಾಸೀನ್ಯ ರೇಖೆಗಳು ಹೆಚ್ಚಿನ ಸಂಯೋಜನೆಯಿಂದ ಅನುಭೋಗಿಗೆ ಒಲವನ್ನು ತೋರ್ತಾನ. ಇದನ್ನು ಏಕನಾತ್ಮಕ ಒಲವು ಅಂತ ಕರೀತಾರೆ. ಒಂದು ಮಾರ್ಕ್ಸ್ಗಳನ್ನು ಕವರ್ ಮಾಡಿಕೊಟ್ಟಿನಿ. ವೆರಿ ವೆರಿ ಇಂಪಾರ್ಟೆಂಟ. ಇದೇನು ತೋರಿಸ್ತಲ್ಲ ಬಾಣದ ಗುರುತು ಎತ್ತರದ ಔದಾಸೀನ್ಯ ರೇಖೆ ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ಕೊಡುತ್ತಾ. ಇಷ್ಟು ಇವತ್ತು ಸಾಕು ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಭೇಟಿ ಕಾಣಿಸುತ್ತೆ. ಎಲ್ಲರೂ ಬೈ ಬಾಯ್.